ಚೋರ ನಿಂದಿಸಿ ಶಶಿಯ ಬೈದಡೆ ಕ್ಷೀರವನು ಕ್ಷಯರೋಗಿ ಹಳಿದರೆ ವಾರಣಾಸಿಯ ಹೆಳವ ನಿಂದಿಸಿ ನಕ್ಕರೆ ಏನಹುದು? ಭಾರತದ ಕಥನ ಪ್ರಸಂಗವ ಕ್ರೂರ ಕರ್ಮಿಗಳ್ ಎತ್ತಬಲ್ಲರು, ಘೋರರೌರವವನ್ನು ಕೆಡಿಸುಗು ಕೇಳ್ದ ಸಜ್ಜನರ ಘೋರ ರೌರವವನ್ನು ಕೆಡಿಸುವು.
ಈ ಪದ್ಯದಲ್ಲೂ ವಿಶೇಷವಾದ ಫಲವನ್ನೇ ಕವಿ ಹೇಳ್ತಾ ಇದ್ದಾನೆ. ಚೋರ ನಿಂದಿಸಿ ಶಶಿಯ ಬೈದಡೆ, ಕಳ್ಳನು ಚಂದ್ರನನ್ನು ನೋಡಿ ನಿಂದಿಸಿದರೆ, ಅಂದ್ರೆ ಅವನಿಗೆ ಕಳ್ತನ ಮಾಡೋದಿಕ್ಕೆ ಬೆಳದಿಂಗಳು ಇರಬಾರ್ದು, ಅಮಾವಾಸ್ಯೆ ಕತ್ಲೆ ಇರಬೇಕು. ಹಾಗಾಗಿ ಅವನು ಕಳ್ಳ ಚಂದ್ರನ ಕಂಡು ನಿಂದಿಸಿದರೆ, ಹಾಲನ್ನು ಕ್ಷಯರೋಗಿ ತಿರಸ್ಕರಿಸಿದರೆ, ಕ್ಷಯರೋಗಿಗಳಿಗೆ ಹಾಲು ಕೊಡುವುದಿಲ್ಲ, ಕಾರಣ ಅದು ವಿಷವಾಗಿ ಪರಿಣಮಿಸುತ್ತೆ ಅಂತ ಒಂದು ಮಾತಿದೆ. ಹಾಗಾಗಿ ಹಾಲನ್ನ ಕ್ಷಯರೋಗಿ ತಿರಸ್ಕರಿಸಿದ್ರೆ, ಕಾಶಿಯನ್ನು ಹೆಳವನು ನಿಂದಿಸಿ, ವಾರಣಾಸಿ ಹೆಳವ ನಿಂದಿಸಿ ನಕ್ಕರೇನಹುದು. ಹೆಳವನಿಗೆ ಓಡಾಡೋದಿಕ್ಕೆ ಆಗೋದಿಲ್ಲ, ಅಂಥದ್ರಲ್ಲಿ ಅಂತಹ ದೂರದ ಕಾಶಿಯನ್ನ ಕಂಡು ಅವನು ಅಪಹಾಸ್ಯ ಮಾಡಿದ್ರೆ ಏನಾಗುತ್ತೆ? ಏನೂ ಆಗೋದಿಲ್ಲ ಅಷ್ಟೇ. ಈ ಮಹಾಭಾರತದ ಕಥನ ಪ್ರಸಂಗವನ್ನು ಕ್ರೂರ ಕರ್ಮಿಗಳು, ಈ ಮೇಲ್ಗಡೆ ಹೇಳಿದಂತಹ ಕ್ರೂರ ಕರ್ಮಿಗಳು ಎತ್ತಬಲ್ಲರು, ಅವ್ರು ಹೇಗೆ ತಾನೇ ಅರ್ಥ ಮಾಡಿಕೊಳ್ಳುತ್ತಾರೆ ಅಂದ ಆ ಶ್ರೇಷ್ಠತೆ ಅವರು ಎಂದೆಂದಿಗೂ ಅವರಿಗೆ ಬುದ್ಧಿಗೆ ನಿಲುಕದು ನಿಲುಕದ್ದು ಅಂತ ಹೇಳಿ ಈ ಕಥೆಯನ್ನು ಕೇಳಿದ ಸಜ್ಜನರಿಗೆ ಘೋರ ರೌರವ ನರಕಗಳು ಇಲ್ಲವಾಗುತ್ತದೆ ಅಂತ ಹೇಳಿ ಕವಿ ಹೇಳ್ತಾ ಇದ್ದಾನೆ. ಅಂದ್ರೆ ಏನಪ್ಪಾ ಅಂದ್ರೆ ಅರ್ಥ, ಆ ಭಾರತದಲ್ಲಿ ಅಂತ ಉನ್ನತವಾದಂತಹ ಧರ್ಮದ ವಿಚಾರ ಇದೆ, ಅದನ್ನ ಯಾರೇ ಎಷ್ಟೇ ಹೊಳಿದ್ರೂ ಕೂಡ ಭಾರತಕ್ಕೆ ಏನೂ ಹಾನಿಯಾಗುವುದಿಲ್ಲ. ಭಾರತ ಸದಾಕಾಲ ಅದು ಸಹಸ್ರ ಸೂರ್ಯ ಪ್ರಕಾಶದಂತೆ ನಮ್ಮ ಭಾರತ ದೇಶದಲ್ಲಿ ವಿರಾಜಮಾನವಾಗಿರುತ್ತೆ ಅಂತ ಇಲ್ಲಿ ತಿಳಿದುಕೊಳ್ಳಬೇಕು.